ನಮಸ್ಕಾರ ರೀ ವೀಕ್ಷಕರೇ, ಇವತ್ತು ಒಂದು ಕಾಳು ಪಲ್ಯದ ಇದು ದಪಾಟಿ ಮಾಡೋಣ ರೀ. ದ ದಪಾಟಿ ಅಂದ್ರೆ Thalipatti ಮಾಡೋಣ. ಅದಕ್ಕೆ ಒಂದು ಸ್ವಲ್ಪ ಜೋಳ ಗೋಧಿ ಹಿಟ್ಟು, ಆಮೇಲೆ ಸ್ವಲ್ಪ ಗೊಂಜ ಗೊಂಜಾಳ ಅಂದ್ರೆ ಮೆಕ್ಕೆ ಹಿ ಜೋಳ ಹಿಟ್ಟು ರೀ, ಆಮೇಲೆ ಸ್ವಲ್ಪ ಕಡ್ಲೆ ಹಿಟ್ಟು, ಆಮೇಲೆ ಬಿಳಿ ಎಳ್ಳು, ಅಜ್ವಾನ, ಕೊತ್ತಂಬರಿ. ಆಮೇಲೆ ಇವಾಗ ಹಸಿ <coughs> ಮಾರ್ಕೆಟ್ ಒಳಗೆ ಹಸಿ ಉಳ್ಳಾಗಡ್ಡಿ ಅವೈಲೇಬಲ್ ಅವೈಲೇಬಲ್ ಅವ. ಅದ್ರ ಸಲುವಾಗಿ ಅದು ತಪ್ಲು ಉಳ್ಳಾಗಡ್ಡಿ ತೊಗೊಂಡೀನಿ, ಅದ್ರ ಮುಂದಿಂದನೂ ಉಳ್ಳಾಗಡ್ಡಿ ತೊಗೊಂಡೀನಿ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಹಸಿ ಮೆಣಸಿನ್ಕಾಯಿ ಮತ್ತು ಅಲ್ಲ ಹಸಿ ಶುಂಠಿ ತೊಗೊಂಡೀನಿ ರೀ ಅದಕ್ಕೆ ಹಾಕಕ್ಕೆ. ಈಗ ಮಾಡೋಣ ರೀ. ಇದನ್ನು ಮಿಕ್ಸಿ ಹಾಕ್ಕೊಂಬರ್ತೀನಿ ರೀ. ಒಂದು ಸ್ವಲ್ಪ ದರಿ ದರಿಯಾಗಿ ಕುಟ್ಬೇಕಂದ್ರೆ ನನಗೆ ಟೈಮ್ ಇಲ್ಲ. ಅಂದ್ರೆ ನಮ್ಮದೊಂದು ಶ್ರೀ ಅಮ್ಮ ಗೃಹ ಉದ್ಯೋಗ ಅಂತ ಒಂದು ಅಂಗಡಿ ತೆಗ್ದೀನಿ ನಾನು. ಅದಕ್ಕೆ ಅಂಗಡಿಗೂ ಹೋಗಬೇಕು, ಎಕ್ಸ್ಟ್ರಾ ಇದನ್ನು ಮಾಡಬೇಕು ಅಂತ ನನಗೆ ಒಂದು ಉತ್ಸುಕತೆ ಬಂದಿಂದ ಬಂದಿದ್ದ ಸಲುವಾಗಿ ನಾನು ಮಾಡ್ಲಿಕತ್ತೀನಿ. ದಯವಿಟ್ಟು ಪ್ರೋತ್ಸಾಹ ಕೊಡಿರಿ, ನನಗೆ ಪ್ರೋತ್ಸಾಹ ಮಾಡಿರಿ. ಈಗ ಇದನ್ನು ಮಿಕ್ಸಿ ಪಟ್ನ ಒಂದು ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ. ಹ್ಞೂ ಈಗ ನೋಡಿರಿ, ಮೊದಲು ಸ್ವಲ್ಪ ಜೋಳದ ಹಿಟ್ಟು ಹಾಕೋತೀನಿ. ಅದನ್ನು ಜರಡಿ ಹಿಡಿದು ಬಿಡೋಣ, ಅಂದ್ರೆ ಸಾನಿಸ್ಕೊಂಬಿಡೋಣ ಅದನ್ನು. ಅದು ಆದಿಂದ ಸ್ವಲ್ಪ ಇದು ಮೆಕ್ಕೆಜೋಳದ ಹಿಟ್ಟು ಹಾಕ್ತೀನಿ ಅದನ್ನು. ಇದು ಹೆಲ್ತಿಗೂ ಒಳ್ಳೇದು, ಆರೋಗ್ಯಕ್ಕೆ ಭಾಳ ಒಳ್ಳೇದು ಇದು ಮೆಕ್ಕೆಜೋಳದ ಹಿಟ್ಟು.
मार लोकच गाडी
ಮತ್ತು ಇದನ್ನು ಸ್ವಲ್ಪ ಇದು ಮಾ ಹಾಕೊಂಡ್ರಿ ಕ ಒಂದು ನಾಲ್ಕು ಚಮಚೆ ಅಥವಾ ಮೂರು ಚಮಚೆ ಕಡ್ಲೆ ಕಡ್ಲೆ ಹಿಟ್ಟು ಹಾಕಿಬಿಡೋಣ. ಇದಕ್ಕೆ ಕ್ರಿಸ್ಪಿನೂ ಬರ್ತಾವೆ, ಹೌರ್ಗೆ ಆಗ್ತಾವೆ ಬಾಯಿ ಒಳಗೆ ತಿನ್ನಲಿಕ್ಕೆ. ಈಗ ನೋಡಿರಿ, ಇದನ್ನು ಅಜ್ವಾನವೆಲ್ಲ ಸ್ವಲ್ಪ ಕ್ರಷ್ ಮಾಡಿ ಹಾಕ್ತೀನಿ, ಅಂದ್ರೆ ಅದ್ರ ಪರಿಮಳ ಹೆಚ್ಚಾಗ್ತದೆ. ಅಜ್ವಾನ ಹಾಕೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಆಮೇಲೆ ಹಸಿ ಈರುಳ್ಳಿದು ಮುಂದೆ ಈರುಳ್ಳಿ ಕಟ್ ಮಾಡಿಟ್ಟೀನಿ. ಆಮೇಲೆ ಹಸಿ ಈರು ಈರುಳ್ಳಿ ತಪ್ಪಲ ರೀ, ಉಳ್ಳಾಗಡ್ಡಿ ತಪ್ಪಲ. ಈರುಳ್ಳಿ ಉಳ್ಳಾಗಡ್ಡಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಈರುಳ್ಳಿ ಅನ್ನಂಗಿಲ್ಲ, ಜಾಸ್ತಿ ಉಳ್ಳಾಗಡ್ಡಿನೇ ಅಂತೀವಿ. ಆಮೇಲೆ ಸ್ವಲ್ಪ ಬಿಳಿ ಎಳ್ಳು ಹಾಕೋತೀನಿ ರೀ. ಈಗ ಕೋಲ್ಡದೆಲ್ಲ ಬಿಳಿ ಎಳ್ಳು ಹೀಟ್ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಆಮೇಲೆ ಹಸಿ ಮೆಣಸಿನ್ಕಾಯಿ ಅದ್ರಕ್ಕೆ ಕುಟ್ಕೊಂಡು ಬಂದಿದ್ನೆಲ್ಲ ಅದು ಇದು ಅದನ್ನು ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಖಾರ, ಇದಕ್ಕೆ ಬೇರೆ ಯಾವುದೂ ಖಾರ ಇಲ್ಲ, ಅದಕ್ಕೆ ಇದು ಸ್ವಲ್ಪ ಎರಡು ಮೂರು ಚ ಎರಡು ಎರಡೂವರೆ ಚಮಚ ಹಾಕಿಬಿಡ್ತೀನಿ ಅದನ್ನು. ಆಮೇಲೆ ಆಮೇಲೆ ಅರ್ಶಿನ ಪುಡಿ ಹಾಕೊಂಡ್ರಿ, ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕೀನಿ. ಈಗ ಏನದಲ್ಲ ಕಾಳು ಪಲ್ಯ ಹಾಕ್ತೀನಿ ರೀ. ಇದು ಕಾಳು ಪಲ್ಯ ಅದ, ಕಾಳು ಪಲ್ಯ ಹಾಕಿಬಿಡೋಣ ಇದನ್ನು. ಇದನ್ನ ಮೊದಲು ಇದನ್ನೆಲ್ಲ ಕರೆಕ್ಟ್ ಒಂದೇ ಜೀವ ಆಗುವಂಗೆ ಇದನ್ನು ಕಲಸ್ಕೊಳೋಣ. ಈಗ ಕಾಳು ಪಲ್ಯ ಹಾಕ್ತೀನಿ ನೋಡಿರಿ, ಒಂದು ಸ್ವಲ್ಪ ನೋಡಿ ನೋಡಿ ಹಾಕ್ಕೊಂಡು.
ಈಗ ಇದನ್ನೆಲ್ಲ ಹಿಂಗೆ ಹಿಟ್ಟು ನಾದ್ಕೊ ಇದನ್ನು ನಾದ್ಕೊಂಡೇನಿ ರೀ, ಎಲ್ಲ ಮಿಕ್ಸ್ ಮಾಡಿದ್ದು. ಈಗ ತಟ್ಟೋಣ್ರಿ ತಾಲಿಪಟ್ಟಿ. ಹಂಚಿಡೋನು. ಹಂಚು ಕಾಯ್ಲಿಕ್ಕೆ ಇಡ್ತೀನಿ. ನನ್ನ ಹತ್ರ ಬಟರ್ ಪೇಪರ್ ಅದ ರೀ, ಮೀಶೋ ಒಳಗೆ ತರಿಸಿದ್ದು, ಅದ್ರ ಒಳಗೆ ನಾನು ಮಾಡ್ತೀನಿ. ಈಗ ಹಂಚು ಕಾಯ್ದದ್ರಿ. ಈಗ ಒಂದೊಂದು ಉಳ್ಳಿ ಮಾಡ್ಕೊಂಡು ದ ತಾಲಿಪಟ್ಟು ಮಾಡೋಣ ರೀ. ಈಗ ಸ್ವಲ್ಪ ಹಿಂಗೆ ಕೈಲೇ ಮೆತ್ತಗೆ ಮಾಡ್ಕೋಬೇಕ್ರಿ ಇದನ್ನು. ಒಂದು ಐದು ನಿಮಿಷ ಬಿಟ್ಟಿದ್ದೆ ನಾದಿ ನಾನು. ಬಟರ್ ಪೇಪರಿಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಹಚ್ಕೊಳ್ಳಿಲ್ಲ ಅಂದ್ರೂ ನಡೀತದೆ, ಬಟ್ ಇದು ಹಿಟ್ಟು ಅದೆಲ್ಲ ಮಿಕ್ಸ್ ಅದಾವಲ್ಲ, ಅದಕ್ಕೋಸ್ಕರ ಕೈಲೇನೆ ಹಿಂಗೆ ತಟ್ಕೋಬೇಕ್ರಿ ಅದನ್ನು. ಸ್ವಲ್ಪ ದ ಭಾಳ ತೆಳ್ಳಗೆ ಬರೋದಿಲ್ಲ, ಅಷ್ಟೇ ದಪ್ಪ ಮೀಡಿಯಮ್ ಸೈಜ್ನೊಳಗೆ ಮಾಡ್ಕೋಬೇಕ್ರಿ ಇದನ್ನು. ಈಗ ಏನದ ಸ್ವಲ್ಪ ಹಿಂಗೆ ಇದು ಮಾಡ್ಬೇಕ್ರಿ ಇದಕ್ಕೆ. ತೂತು ತೂತು ಮಾಡ್ದಂಗೆ ಮಾಡಿದ್ರೆ ಅದು ಎಣ್ಣೆ ಒಳಗೆ ಹೋಗ್ತದೆ. ಈಗ ಅಲ್ಲಿ ಹಂಚಿನ ಮ್ಯಾಗ ಹಾಕಿದ್ನಂದ್ರೆ ಈಗ ಹಂಚ ಮೇಲೆ ಹಿಂಗೆ ಹಾಕಿಬಿಡೋದ್ರಿ ಇದನ್ನು. ಸುತ್ತಲ ಹಿಂಗೆ ಸ್ವಲ್ಪ ಎಣ್ಣೆ ಬಿಟ್ಟು ಇದು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ ರೀ. ಇನ್ನೊಂದು ಮಾಡೋಣ ಈಗ. ಈಗ ಒಂದು ಹಂಚಿನೊಳಗೆ ಮಾಡ್ಲಿಕ್ಕೆ ಹಾಕೀನಿ. ಈಗ ಇದೊಂದು ತಟ್ತೀನಿ ನೋಡಿರಿ. ಈಗ ನೋಡಿರಿ, ಇದನ್ನು ತಿರುವಿ ಹಾಕ್ತೀನಿ. ತಿರುವಿ ಹಾಕಿ ಒಂದು ಸ್ವಲ್ಪ ಮತ್ತೆ ಎಣ್ಣೆ ಹಾಕೋನು. ಈಗ ನೋಡಿರಿ, ಈಗ ಇದು ಆಗ್ಯದ. ಇದು ನೇರವಾಗಿ ತಾಟಿಗೆ ಪ್ಲೇಟಿಗೆ ಹಾಕಿದ್ವಿ ಅಂದ್ರೆ ಅದು ನೀರು ನೀರು ಬಿಡ್ತದೆ. ಅದ್ರ ಸಲುವಾಗಿ ಒಂದು ಪೇಪರ್ ಇಟ್ಟೀನಿ, ಪೇಪರ್ ಮೇಲೆ ಹಾಕಿಬಿಡೋದು. ಈಗ ಇನ್ನೊಂದು ಹಾಕಿಬಿಡ್ತೀನಿ ನೋಡಿರಿ.
ಸ್ವಲ್ಪ ಸುತ್ತಲೇ ಎಣ್ಣೆ ಬಿಡೋಣ. ಮತ್ತು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಈಗ ಈಗ ತಿರುವಿ ಹಾಕ್ತೀನಿ ನೋಡಿರಿ. ಈಗ ಇದು ಆಗ್ಯದ್ರಿ, ಇದನ್ನು ತೆಗಿತೀನಿ. ಈಗ ನೋಡಿರಿ, ಆ ತಾಲಿಪಟ್ಟಿ ಮಾಡಿನೆಲ್ಲ ಕಾಳು ಪಲ್ಯ ಜೊತೆ ತ ಅದು ತ ಆಗಳ ನಾನು ಕಾಳು ಪಲ್ಯದ ತಾಲಿಪಟ್ಟಿ ಮಾಡಿದ್ನಲ್ಲ ರೀ, ಅದ್ರ ಸ್ವ ಅದ್ರ ಜೊತೆ ಒಂದು ಸ್ಪೈಸಿ ಒಂದು ಚಟ್ನಿ ಮಾಡ್ತೀನಿ ನೋಡಿರಿ. ಅದಕ್ಕೆ ಏನೇನು ಬೇಕು ಅನ್ನೋದು, ಬ್ಯಾಡಗಿದು ಖಾರ ಪುಡಿ ರೀ ಎರಡು ಚಮಚ ತೊಗೊಂಡೀನಿ. ಅದಕ್ಕೆ ಒಗ್ಗರಣೆಗೆ ಉಳ್ಳ ಇದು ಏನಿದೆ ಉದ್ದಿನ ಬೇಳೆ ತೊಗೊಂಡೀನಿ, ಸ್ವಲ್ಪ ಕಡ್ಲೆಬೇಳೆ ತೊಗೊಂಡೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ. ಆಮೇಲೆ ಅದಕ್ಕೆ ಲಿಂಬೆ ಹಣ್ಣು ಬೇಕು, ಸ್ವಲ್ಪ ಒಗ್ಗರಣೆಗೆ ಮತ್ತು ಬೆಳ್ಳುಳ್ಳಿ ಬೇಕು, ಆಮೇಲೆ ಇಂಗು ಬೇಕು ರೀ. ಎಣ್ಣೆಯಲ್ಲಿ ಕಾಯ್ಲಿಕ್ಕೆ ಇಟ್ಟು ಹಾಕ್ತೀನಿ. ಇದನ್ನು ಮೊದಲು ಏನದಲ್ರಿ ಲಿಂಬೆ ಹಣ್ಣು ಇದಕ್ಕೆ ಹೆಚ್ಕೊಂಡು ಮೊದಲು ಕಲಸ್ಕೋಬೇಕು ರೀ. ಉಪ್ಪಿನ ಉಪ್ಪು ಹಾಕ್ತೀನಿ. ಸ್ಪೈಸಿ ಬೇಕಲ್ಲ, ಸ್ವಲ್ಪ ಹುಳಿ ಹುಳಿ, ಅದ್ರ ಸಲುವಾಗಿ ಲಿಂಬೆ ಹಣ್ಣು ಹಾಕಿ ಕಲಸ್ಬೇಕು ರೀ ಇದನ್ನು ಮೊದಲು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿರಿ. ಉಪ್ಪು ಹಾಕಿ ಹಿಂಗೆ ಇದನ್ನು ಕಲಸ್ಕೋಬೇಕ್ರಿ. ಇದು ಕಲತ ನಂತರ ಒಗ್ಗರಣೆ ಹಾಕ್ತೀನಿ ರೀ. ಈಗ ಈ ಒಗ್ಗರಣೆ ತಯಾರು ಮಾಡ್ತೀನಿ ರೀ. ಈ ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯಿಸಿ ಈ ಎಣ್ಣೆ ಕಾಯ್ದದ್ರಿ, ಅದಕ್ಕೆ ಉದ್ದಿನ ಬೇಳೆ ಹಾಕ್ತೀನಿ, ಆಮೇಲೆ ಕಡಲೆಬೇಳೆ ಹಾಕ್ತೀನಿ, ಆಮೇಲೆ ಕೊತ್ತಂಬರಿ ಹಾಕ್ತೀನಿ ರೀ. ಸ್ವಲ್ಪ ಕೆಂಪಾಗಲಿ ಕೊತ್ತಂಬರಿ ಹಾಕ್ತೀನಿ. ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿ ಹಾಕ್ತೀನಿ, ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗೆ ಫ್ಲೇವರಿಗೆ. ಈಗ ಅದು ಒಗ್ಗರಣೆ ಇದಕ್ಕೆ ಹಾಕಿಬಿಡ್ತೀನಿ ನೋಡಿರಿ. ಈ ಆಗಲೇ ಲಿಂಬೆಹಣ್ಣು ಉಪ್ಪು ಖಾರ ಕಲಸಿಟ್ಟಿದ್ನೆಲ್ಲ ಬ್ಯಾಡಗಿ ಖಾರ, ಅದಕ್ಕೆ ಹಾಕಿಬಿಡ್ತೀನಿ. ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ.
ನೋಡಿರಿ ವೀಕ್ಷಕರೇ, ಕಾಳು ಪಲ್ಯಲಿಂದ ಮಾಡಿದ ತಾಲಿಪಟ್ಟಿ ಮತ್ತು ಅದ್ರ ಜೋಡಿ ಒಂದು ಸ್ಪೈಸಿ ಚಟ್ನಿ ಮಾಡೀನಿ. ಇದು ಇದು ನೋಡಿರಿ, ಇದು ಸ್ಪೈಸಿ ಚಟ್ನಿ. ನೀವು ಮಾಡಿ ನೋಡಿರಿ ವೀಕ್ಷಕರೇ. ನಮಸ್ಕಾರ ರೀ.